ನಮಸ್ಕಾರ ಸ್ನೇಹಿತರೆ, ಈ ಬಾರಿಯ ಅಮಾವಾಸ್ಯೆ ತುಂಬಾ ವಿಶೇಷ ಅಂತಲೇ ಹೇಳ್ಬೋದು. ಈ ವಿಶೇಷವಾದಂತಹ ಅಮಾವಾಸ್ಯೆಯ ದಿನ ನಮ್ಮ ಮನೆಯಲ್ಲಿರುವಂತಹ ಕಷ್ಟಗಳನ್ನು ಕಳೆಯೋದಕ್ಕೋಸ್ಕರ, ನಮ್ಮ ಮನೆಯಲ್ಲಿ ನೆಮ್ಮದಿಯನ್ನು ತರೋದಕ್ಕೋಸ್ಕರ, ಹಾಗೆ ನಮ್ಮ ಹಣಕಾಸಿನ ವಿಚಾರದಲ್ಲಿರುವಂತಹ ಸಮಸ್ಯೆಗಳನ್ನು ತೊಡೆದು ಹಾಕೋದಕ್ಕೋಸ್ಕರ ನಾವು ಏನೆಲ್ಲ ಪರಿಹಾರಗಳನ್ನು ಮಾಡ್ಕೊಳ್ಬಹುದು, ಹಾಗೆ ಈ ಬಾರಿಯ ಅಮಾವಾಸ್ಯೆ ಏನೆಲ್ಲ ವಿಶೇಷವನ್ನು ಹೊಂದಿದೆ ಹಾಗೂ ಯಾವಾಗ ಮುಕ್ತಾಯ ಆಗುತ್ತೆ, ಯಾವಾಗ ಪ್ರಾರಂಭ ಆಗುತ್ತೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಹಾಗೂ ಈ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ನಾನು ಮೊದಲನೇ ಹೇಳ್ದ ಹಾಗೆ ಈ ಅಮಾವಾಸ್ಯೆ ತುಂಬಾ ವಿಶೇಷವಾಗಿದೆ. ಯಾಕೆ ಅಂದರೆ ಈ ಅಮಾವಾಸ್ಯೆ ಬಂದು ಶುಕ್ರವಾರ ಪ್ರಾರಂಭ ಆಗ್ತಾ ಇದೆ ಹಾಗೂ ಈ ಅಮಾವಾಸ್ಯೆಯನ್ನು ಮೌನಿ ಅಮಾವಾಸ್ಯೆ ಅಂತ ಕೂಡ ಹೇಳಿ ಕರೀತಾರೆ. ಈ ಅಮಾವಾಸ್ಯೆ ಶ್ರವಣ ನಕ್ಷತ್ರದಲ್ಲಿ ಬಂದಿರೋದ್ರಿಂದ ಹಾಗೂ ಇದೇ ಅಮಾವಾಸ್ಯೆಯ ದಿನ ಗರುಡ ಜಯಂತಿಯು ಕೂಡ ತುಂಬ ವಿಶೇಷವಾಗಿದೆ. ಗರುಡ ಜಯಂತಿಯನ್ನು ಆಚರಿಸಬಹುದು. ಗರುಡ ಜಯಂತಿಯನ್ನು ಆಚರಿಸೋದ್ರಿಂದ ಮಹಾವಿಷ್ಣುವಿನ ಒಂದು ಆಶೀರ್ವಾದ ದೊರೆಯುತ್ತೆ. ಈ ಒಂದು ಗರುಡ ಜಯಂತಿಯನ್ನು ನಾವು ಶುಕ್ರವಾರ ಬಂದಿರೋದ್ರಿಂದ ವಿಶೇಷವಾಗಿ ಮಹಾವಿಷ್ಣುವಿನ ಸ್ಮರಣೆಯನ್ನು ಮಾಡಬೇಕಾಗುತ್ತೆ. ಹಾಗೂ ತುಂಬ ವಿಶೇಷ ಏನು ಅಂದರೆ, ಅದಕ್ಕೂ ಮುಂಚೆ ಅಮಾವಾಸ್ಯೆ ಪ್ರಾರಂಭ ಆಗೋದು 9ನೇ ತಾರೀಕು ಶುಕ್ರವಾರ ಬೆಳಗ್ಗೆ 8:02ಕ್ಕೆ ಪ್ರಾರಂಭ ಆಗಿ ಮತ್ತು ಶನಿವಾರ 10ನೇ ತಾರೀಕು ಬೆಳಗ್ಗೆ 4:29ಕ್ಕೆ ಮುಕ್ತಾಯ ಆಗುತ್ತೆ. ಹಾಗೆ ಮೊದಲೇ ಹೇಳಿದಾಗೆ ಗರುಡ ಜಯಂತಿಯು ಕೂಡ ತುಂಬ ವಿಶೇಷ. ಮಹಾವಿಷ್ಣುವಿನ ನಾವು ಆಶೀರ್ವಾದವನ್ನು ಪಡೆಯುವಂತಹ ದಿನ ಕೂಡ ಆಗಿದೆ. ಈ ಒಂದು ವಿಶೇಷವಾದಂತಹ ದಿನದಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾಗಿರುವಂತಹ ವಿಚಾರ ಏನು ಅಂದರೆ, ಈ ದಿನ ಬಾಳೆ ಗಿಡದ ಬುಡದಲ್ಲಿ ಒಂದು ಸಣ್ಣ ದೀಪವನ್ನು ಹಚ್ಚಿ ವಿಷ್ಣುವಿನ ಒಂದು ನಾಮಸ್ಮರಣೆಯನ್ನು ಮಾಡೋದ್ರಿಂದ, ವಿಷ್ಣುವನ್ನು ಆರಾಧಿಸೋದ್ರಿಂದ ವಿಷ್ಣುವಿನ ಅಪಾರವಾದಂತಹ ಆಶೀರ್ವಾದ ಅನ್ನೋದು ದೊರೆಯುತ್ತೆ. ಇದು ಗರುಡ ಜಯಂತಿಯ ವಿಶೇಷ. ಹಾಗೂ ಈ ಶುಕ್ರವಾರ ಮೌನಿ ಅಮಾವಾಸ್ಯೆ ಇರೋದ್ರಿಂದ ನಾವು ಏನೆಲ್ಲ ಮಾಡಬೇಕು, ನಮ್ಮ ತೊಂದರೆಗಳನ್ನು ಕಷ್ಟಗಳನ್ನು ನೀಗಿಸ್ಕೊಳ್ಳೋದಕ್ಕೆ ಮೊದಲು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಬೆಳಗ್ಗೆನೇ ಎದ್ದು ಸ್ನಾನವನ್ನು ಮಾಡಬೇಕು. ನದಿ ಸ್ನಾನ ಮಾಡಬೇಕು ಅಂತ ಹೇಳಿದೆ. ಆದರೆ ಬೆಂಗಳೂರಲ್ಲಿರೋರಿಗೆ ನದಿ ಸ್ನಾನ ಅನ್ನೋದು ತುಂಬಾ ಅಸಾಧ್ಯವಾದಂತಹ ಮಾತು. ಹಾಗಿದ್ರೆ ಏನು ಮಾಡಬೇಕು ಅಂದರೆ, ಬೆಳಗ್ಗೆ ಎದ್ದು ಸ್ನಾನಕ್ಕೆ ಮುಂಚೆ ಒಂದು ನಾವು ಏನು ಸ್ನಾನ ಮಾಡ್ತೀವೋ ಆ ನೀರಿಗೆ ಒಂದು ಚಿಟಿಕೆ ಅರಿಶಿನ, ಒಂದು 4 ಎಲೆ ಬೇವಿನ ಸೊಪ್ಪು, ಒಂದು ಚಿಟಿಕೆ ಪಚ್ಚ ಕರ್ಪೂರ ಮತ್ತು ಒಂದು 4 ಕಲ್ಲು ಉಪ್ಪನ್ನು ಹಾಕಿ ನಾವು ಸ್ನಾನ ಮಾಡೋದ್ರಿಂದ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನದಿ ಸ್ನಾನ ಮಾಡೋಕ್ಕಾಗದೇ ಇರೋರು ಈ ರೀತಿ ಸ್ನಾನವನ್ನು ಮಾಡೋದು ತುಂಬಾ ಒಳ್ಳೆಯದು. ಹಾಗೆ ಸ್ನಾನ ಮಾಡೋಕ್ಕೂ ಮುಂಚೆ ಭಗವಂತನಿಗೆ ನೀರನ್ನು ಅರ್ಪಿಸಿ ಸೂರ್ಯ ನಮಸ್ಕಾರವನ್ನು ಮಾಡೋದು ಮರೆಯಬೇಡಿ. ಹಾಗೂ ಈ ಅಮಾವಾಸ್ಯೆಯ ದಿನ ನಾವು ತುಂಬ ವಿಶೇಷವಾಗಿ ಕೆಲವೊಂದು ದಾನಗಳನ್ನು ಮಾಡೋದ್ರಿಂದ ತುಂಬಾ ಮಹತ್ವವಾದಂತಹ ಫಲವನ್ನೋದು ಸಿಗುತ್ತೆ. ಏಕೆಂದರೆ ಈ ದಿನ ದಾನ ಮಾಡೋದ್ರಿಂದ 16 ಪಟ್ಟು ಹೆಚ್ಚು ಫಲ ಸಿಗುತ್ತೆ ಅನ್ನೋದು ತುಂಬಾ ನಂಬಿಕೆ ಇದೆ ಸ್ನೇಹಿತರೆ. ಹಾಗಿದ್ರೆ ಏನೆಲ್ಲ ನಾವು ಒಂದು ದಾನವನ್ನು ಮಾಡಬೇಕು ಅಂತ ನೋಡೋದಾದರೆ, ಹೊದಿಕೆ ಅಂದರೆ ನಾವು ದಿನನಿತ್ಯ ಏನು ಒಂದು ಬೆಡ್ಶೀಟ್ಗಳು ಅಂತ ಹೇಳಿ ಏನು ಕರಿತೀವಿ ಅಥವಾ ಶಾಲು ಅಂತ ಹೇಳಿ ಏನು ಕರಿತೀವಿ, ಆ ಹೊದಿಕೆಗಳನ್ನು ನೀವು ದಾನವಾಗಿ ಕೊಡ್ಬೋದು. ಹಾಗೂ ಅದನ್ನು ಹೊರತುಪಡಿಸಿದ್ರೆ ಅನ್ನವನ್ನು ದಾನವಾಗಿ ಕೊಡ್ಬೋದು, ತುಪ್ಪವನ್ನು ದಾನವಾಗಿ ಕೊಡ್ಬೋದು, ಬೆಲ್ಲ, ಕಪ್ಪು ಎಳ್ಳು ಈ ರೀತಿಯಲ್ಲಿ ನೀವು ದಾನ ಮಾಡೋದ್ರಿಂದ ತುಂಬಾ ಮಂಗಳಕರ ಹಾಗೂ ಅತ್ಯಂತ ಸರಳವಾದಂತಹ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಅಂತ ಕೂಡ ಹೇಳಿ ಪರಿಗಣಿಸಲಾಗುತ್ತೆ. ಹಾಗೂ ಈ ಅಮಾವಾಸ್ಯೆಯ ದಿನ ನಿಮ್ಮ ಏನೆಲ್ಲ ದೋಷಗಳಿರುತ್ತೆ, ನಿಮ್ಮ ಒಂದು ಜಾತಕದ ಪ್ರಕಾರ ದೋಷಗಳಿದ್ದಲ್ಲಿ ನಿಮಗೆ ಪದೇ ಪದೇ ಅನಾರೋಗ್ಯಕ್ಕೆ ಈಡಾಗ್ತಾ ಇರೋಂತಹದ್ದು ಅಥವಾ ವಿವಾಹದಲ್ಲಿ ವಿಳಂಬ, ಸಂತಾನದಲ್ಲಿ ವಿಳಂಬ ಆಗುವಂತಹದ್ದು, ಇಂತಹ ಒಂದು ವಿಳಂಬವಾಗಿರುವಂತಹ ಒಂದು ಸಮಸ್ಯೆಗಳಿಗೆ ಪರಿಹಾರ ಏನು ಅಂತ ನೋಡೋದಾದರೆ, ಈ ದಿನ ಗೋಧಿ ಅಥವಾ ಅಕ್ಕಿ ಹಿಟ್ಟನ್ನು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿಕೊಂಡು ಮೀನುಗಳಿಗೆ ಆಹಾರವಾಗಿ ತಿನ್ನಿಸ್ಬೇಕು. ಅದರ ಜೊತೆಯಲ್ಲಿ ಇರುವೆಗಳಿಗೆ ಕೂಡ ಸಕ್ಕರೆಯನ್ನು ಕೊಡಬಹುದು. ಹಾಗೆ ನಮಗೆ ಮೀನು, ಇರುವೆ ಇದ್ಯಾವುದು ಸಿಕ್ಕಿಲ್ಲ ಅಂದರೆ ಹಸು ಅಂತೂ ಸಿಕ್ಕೇ ಸಿಗುತ್ತೆ. ಈ ಹಸುವಿಗೆ ಅಕ್ಕಿಯ ಜೊತೆಯಲ್ಲಿ ಎಳ್ಳನ್ನು ಬೆರೆಸಿ ನೀಡೋದ್ರಿಂದ ತುಂಬಾ ಶುಭ ಅಂತಲೇ ಹೇಳ್ಬೋದು. ನಮಗಿರುವಂತಹ ದೋಷಗಳು ಕಳೆಯುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಸ್ನೇಹಿತರೆ, ಈ ದಿನ ತುಂಬ ಮುಖ್ಯವಾಗಿ ನಮಗೆ ಇರುವಂತಹ ತೊಂದರೆಗಳನ್ನು, ನಮ್ಮ ಮನೆಯಲ್ಲಿ ನಡೆಯುವಂತಹ ಜಗಳ ಆಗಿರ್ಬೋದು, ಹಾರಾಟ, ಕಿರುಚಾಟ, ಆರ್ಥಿಕ ಪರಿಸ್ಥಿತಿ, ಆರೋಗ್ಯ ಸಮಸ್ಯೆ, ಇಂತಹದ್ದಕ್ಕೆಲ್ಲ ಒಂದು ಸಣ್ಣ ಪರಿಹಾರ ಏನು ಅಂತ ನೋಡೋದಾದರೆ, ಶುಕ್ರವಾರ ನಾವು ಸ್ನಾನವನ್ನು ಮಾಡಿ ಬೆಳಗ್ಗೆನೆ ಮನೆಯಲ್ಲೆಲ್ಲ ಶುಚಿಯನ್ನು ಮಾಡಿ ಮನೆಯನ್ನು ಒರೆಸಿದ ನಂತರ ಮನೆಯ ಎಲ್ಲ ಮೂಲೆಗಳಲ್ಲಿಯೂ ಕೂಡ ಕಲ್ಲುಪ್ಪು ಹಾಗೂ ಬಿಳಿ ಸಾಸಿವೆಯನ್ನು ಹಾಕಬೇಕಾಗತ್ತೆ. ಮನೆಯ ಮೂಲೆ ಮೂಲೆಗಳಲ್ಲೂ ಕೂಡ ಇದನ್ನು ಎರಡನ್ನು ಕೂಡ ಮಿಶ್ರಣ ಮಾಡಿ ಹಾಕಿ ನಂತರ ಸಂಜೆಯವರೆಗೂ ಬಿಡಬೇಕಾಗುತ್ತೆ. ಸಂಜೆ 5ರಿಂದ 6 ಗಂಟೆ ಒಳಗಡೆ ಒಂದು ಗಾಜಿನ ಲೋಟದಲ್ಲಿ ನೀರನ್ನು ತೆಗೆದುಕೊಂಡು ಅದರಲ್ಲೂ ಕೂಡ ಕಲ್ಲು ಉಪ್ಪು, ಬಿಳಿ ಸಾಸಿವೆಯನ್ನು ಹಾಕಿ ಮನೆಯಲ್ಲಿ ಎಷ್ಟು ಜನ ಇರ್ತೀರೋ ಅಷ್ಟು ಜನನೂ ಕೂಡ ಅದೇ ನೀರಿನಲ್ಲಿ ದೃಷ್ಟಿಯನ್ನು ತೆಗೆದುಕೊಳ್ಬೇಕಾಗತ್ತೆ. ಎಡಕ್ಕೆ 3, ಬಲಕ್ಕೆ 3 ಮತ್ತು ಮೇಲಿಂದ ಕೆಳಕ್ಕೆ 3 ಸಾರಿ, ಒಟ್ಟು 9 ಬಾರಿ ದೃಷ್ಟಿಯನ್ನು ತೆಗೆದುಕೊಂಡು ನೀವು ಆ ನೀರನ್ನು ನಂತರ ಮನೆಯ ಮೂಲೆ ಮೂಲೆಯಲ್ಲಿ ಹಾಕಿರುವಂತಹ ಬಿಳಿ ಸಾಸಿವೆ, ಕಲ್ಲುಪ್ಪನ್ನು ಎರಡನ್ನೂ ತೆಗೆದುಕೊಂಡು ಹೋಗಿ ಹಸಿರು ಗಿಡಕ್ಕೋ ಅಥವಾ ನಿಮ್ಮ ಮನೆಯ ಪಕ್ಕದಲ್ಲಿ ನೀರಿರುವಂತಹ ಜಾಗ ಇದ್ದರೆ ಅಲ್ಲಿಗೋ ಹಾಕಿ ಬಂದರೆ ನಿಮಗಿರುವಂತಹ ಆರ್ಥಿಕ ಪರಿಸ್ಥಿತಿ, ಆರೋಗ್ಯ ಪರಿಸ್ಥಿತಿ ಎಲ್ಲವೂ ಕೂಡ ಸುಧಾರಿಸುತ್ತೆ. ಹಾಗೆ ಈ ರೀತಿ ಹಾಕಿ ಬಂದ ನಂತರ ನೀವು ಮತ್ತೆ ಮನೆಯನ್ನೆಲ್ಲ ಶುಚಿ ಮಾಡಬೇಕಾಗುತ್ತೆ. ಶುಚಿ ಅಂದರೆ ಮನೆಯನ್ನೆಲ್ಲ ನೀವು ಮತ್ತೆ ಒರೆಸ್ಬೇಕಾಗುತ್ತೆ. ಒರೆಸುವಾಗ ಮುಖ್ಯವಾಗಿ ನೀವು ಆ ಒರೆಸುವಂತಹ ನೀರಿಗೆ ಗೋಮೂತ್ರ, ಅರಿಶಿನ, ಒಂದು 4 ಬೇವಿನ ಎಲೆಗಳು, ಹಾಗೆ ಪಚ್ಚ ಕರ್ಪೂರ ಇದನ್ನು ಹಾಕಿ ನೀವು ಮನೆಯನ್ನೆಲ್ಲ ಒರೆಸಿ ಶುಚಿ ಮಾಡಿದ ನಂತರ ಮತ್ತೆ ನೀವು ಕೈಕಾಲು ಮುಖವನ್ನಾದರೂ ತೊಳೆದುಕೊಡಿ, ನಿಮಗೇನಾದರೂ ಅಭ್ಯಂತರ ಇಲ್ಲ ಅಂದರೆ ಸ್ನಾನವನ್ನಾದರೂ ಸರಿ ಮಾಡಿಕೊಂಡು ದೇವರ ಮುಂದೆ ಒಂದು ತುಪ್ಪದ ದೀಪವನ್ನು ಹಚ್ಚಿ ಬಾಳೆಗಿಡಕ್ಕೆ ನಮಸ್ಕಾರವನ್ನು ಮಾಡೋದ್ರಿಂದ ಸ್ನೇಹಿತರೆ, ನಿಜಕ್ಕೂ ಕೂಡ ಈ ಅಮಾವಾಸ್ಯೆಯ ದಿನ ನೀವು ಇಷ್ಟೊಂದು ಪರಿಹಾರವನ್ನು ಮಾಡಿಕೊಂಡ್ರೆ ನಿಮಗೆ ಇರುವಂತಹ ಯಾವುದೇ ರೀತಿಯ ಸಮಸ್ಯೆ ಆಗಿರ್ಬೋದು, ಆರೋಗ್ಯ, ಹಣಕಾಸು, ಮನೆಯಲ್ಲಿನ ನೆಮ್ಮದಿ ಅಂತಹದ್ದಿರ್ಬೋದು, ಅಥವಾ ನಿಮಗೆ ಸಂತಾನ ಭಾಗ್ಯದಲ್ಲಿ ತೊಂದರೆ ಅಂತಹದ್ದಿರ್ಬೋದು, ವಿವಾಹದಲ್ಲಿ ವಿಳಂಬ ಅನ್ನೋದಿರ್ಬೋದು, ಈ ಎಲ್ಲ ರೀತಿಯ ಒಂದು ಸಮಸ್ಯೆಗಳಿಗೂ ಕೂಡ ಈ ಒಂದು ದಿನ ಇಷ್ಟು ಪರಿಹಾರ ಮಾಡಿಕೊಂಡ್ರೆ ನಿಜಕ್ಕೂ ಕೂಡ ತುಂಬಾ ಒಳ್ಳೆಯ ಒಂದು ನಿಮಗೆ ಈ ಸಮಸ್ಯೆಗಳಿಗೆ ಪರಿಹಾರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಶುಭ ದಿನ.